ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಕೆಮ್ಮು, ಶೀತ, ಕಫ ಸಮಸ್ಯೆಗೆ ಕಲರ್ಗಳಿಂದ ಪರಿಹಾರ. ಅದಕ್ಕೆ ಮೂರು ಕಲರ್ ಬೇಕು. ಕೆಮ್ಮು, ಶೀತ, ಕಫ ಈ ಮೂರು ಸಮಸ್ಯೆ ಇದ್ದವರಿಗೆ ಮೂರು ಕಲರ್ನಿಂದ ಪರಿಹಾರ ಮಾಡ್ಬೋದು. ಮೊದಲನಾಗಿ ಬ್ಲಾಕು, ಎರಡನೇದು ಸ್ಕೈ ಬ್ಲೂ, ಮೂರನೇದು ಆರೆಂಜ್. ಈ ಮೂರು ಕಲರ್ ಬೇಕು. ಈ ಮೂರು ಕಲರಿಂದ ಕೆಮ್ಮು, ಶೀತ, ಕಫವನ್ನು ಕಡಿಮೆ ಮಾಡ್ಬೋದು. ನಿಮ್ಮ ಬಲಗೈಯ ತೋರು ಬೆರಳ ಮೊದಲನೇ ಜೇಂಟ್, ಈ ಮೊದಲನೇ ಗೆರೆ ಇದು, ಈ ಜೇಂಟಿಗೆ ಫಸ್ಟ್ ಬ್ಲಾಕ್ ಹಾಕ್ಬೇಕು ಈ ಥರ. ಆ ನಂತರ ಎರಡನೇ ಜೇಂಟಿಗೆ ಸ್ಕೈ ಬ್ಲೂ, ಅದೇ ಬೆರಳು ಎರಡನೇ ಜೇಂಟಿಗೆ, ಅದೇ ಎರಡನೇ ಜೇಂಟಿಗೆ ಸ್ಕೈ ಬ್ಲೂ ಈ ಥರ. ಅದೇ ಬೆರಳು ಮೂರನೇ ಜೇಂಟಿಗೆ ಆರೆಂಜ್, ಮೂರನೇ ಜೇಂಟ್ ಅಂದರೆ ಬುಡ, ಈ ಬುಡಕ್ಕೆ ಇದಕ್ಕೆ ಆರೆಂಜ್ ಈ ರೀತಿ. ಇದು ಬಲಗೈಯ ತೋರು ಬೆರಳು ಮೊದಲನೇ ಜಂಟಿಗೆ ಬ್ಲಾಕು, ಎರಡನೇ ಜಂಟಿಗೆ ಸ್ಕೈ ಬ್ಲೂ, ಮೂರನೇ ಜಂಟಿಗೆ ಆರೆಂಜ್. ಈ ರೀತಿ ಈ ಥರ ಹಾಕ್ಬೇಕು. ಅದೇ ರೀತಿ ಎಡಗೈ ತೋರು ಬೆರಳು ಮೊದಲನೇ ಜಂಟಿಗೆ ಬ್ಲಾಕು ಈ ಥರ ಹಾಕ್ಬೇಕು, ಬ್ಲಾಕು. ಅದೇ ಬೆರಳ ಎರಡನೇ ಜಂಟು, ಇದು ಎರಡನೇ ಜಂಟಿಗೆ ಸ್ಕೈ ಬ್ಲೂ, ಆಕಾಶ ನೀಲಿ. ಅದೇ ರೀತಿ ಮೂರನೇ ಜಂಟ್ ಅಂದರೆ ಬುಡ, ಅದೇ ಬೆರಳು ಮೂರನೇ ಜಂಟಿಗೆ ಆರೆಂಜ್, ಆರೆಂಜ್. ಈ ಥರ ಎರಡು ಬೆಳೆಗೂ ಈ ಥರ ಹಾಕ್ಬೇಕು ಡೈಲಿ. ಈ ಕಲರ್ ಹಾಕ್ಬೇಕು 2ರಿಂದ 3 ಅವರ್ ಇರಬೇಕು. 2ರಿಂದ 3 ಅವರ್ ಇದ್ದರೆ ಈ ರೀತಿ ದಿನಾಲು ಹಾಕ್ಬೇಕು. ಇದೊಂದು ಈ ಥರ ಒಂದು ವಾರ ಹಾಕಿದ್ರೆ, 5ರಿಂದ 6 ದಿನ ಹಾಕಿದ್ರೆ ನಿಮ್ಮ ಕೆಮ್ಮು, ಶೀತ, ಕಫ ಎಲ್ಲ ಪೂರ್ತಿ ಸಂಪೂರ್ಣವಾಗಿ ಗುಣ ಆಗುತ್ತೆ, ಸಂಪೂರ್ಣವಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.